ಕೆ.ಆರ್.ಪೇಟೆ ತಾಲೂಕಿನ ಹೇಮಗಿರಿ ಬೆಟ್ಟದ ತಪ್ಪಲಿನಲ್ಲಿರುವ ಹೇಮಗಿರಿ ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಾಲೆಯ ಪ್ರಿ ಕೆಜಿ, ಎಲ್ಕೆಜಿ ಹಾಗೂ ಯುಕೆಜಿ ತರಗತಿಗಳ ನೂರಾರು ವಿದ್ಯಾರ್ಥಿಗಳು ಶ್ರೀ ಕೃಷ್ಣ ವೇಷ ಧರಿಸಿ ಗಮನ ಸೆಳೆದರು. ಅವರಿಗೆ ಶ್ರೀಕೃಷ್ಣನ ಪ್ರಿಯವಾದ ಬೆಣ್ಣೆಯನ್ನು ತಿನ್ನಿಸುವ ಮೂಲಕ ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ JANAPRAGATI KANNADA TV ಮುಖ್ಯಸ್ಥರು, ಹಿರಿಯ ಪತ್ರಕರ್ತರಾದ ಎನ್ ಕೃಷ್ಣೇಗೌಡ ಅವರು ಮಾತನಾಡಿ, ಹತ್ತಾರು ವಿಭಿನ್ನ ಹಾಗೂ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಮಕ್ಕಳಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿ ಬಿತ್ತುವ ಕೆಲಸವನ್ನು ಬಿಜಿಎಸ್ ಶಿಕ್ಷಣ ಸಂಸ್ಥೆ ಮಾಡುತ್ತಿದೆ. ಜತೆಗೆ ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೂ ಕಾರಣವಾಗಿದೆ ಎಂದರು. ಮಧು ಬಿ ಗೌಡ ಬೀರಶೆಟ್ಟಹಳ್ಳಿ ಮಾತನಾಡಿ, ಪೋಷಕರು ಮತ್ತು ಮಕ್ಕಳು ಹುರಿದುಂಬಿಸುವ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ಕೆಆರ್ ನೀಲಕಂಠ, ಬಳ್ಳೆಕೆರೆ ಮಂಜುನಾಥ್, ಹರಿಚರಣ್, ತಿಲಕ್, ಶ್ರೀನಿವಾಸ್ ಸಜ್ಜನ್, ರಾಜು, ನಾಗಸುಂದರ್, ಲೋಕೇಶ್, ಮಾಕವಳ್ಳಿ ಮನು, ರವಿ, ಬಿಜಿಎಸ್ ಶಾಲೆಯ ಮುಖ್ಯ ಶಿಕ್ಷಕ ಪುನೀತ್, ಸಹ ಶಿಕ್ಷಕರು ಹಾಗೂ ಪೋಷಕರು ಹಾಜರಿದ್ದರು. ಮಹಾಭಾರತದ ಚಿತ್ರಣವನ್ನೇ ಪ್ರದರ್ಶಿಸಿದ ಮಕ್ಕಳು. ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ತೊದಲು ನುಡಿಗಳ ಮೂಲಕ ಶ್ರೀಕೃಷ್ಣನ ಹಲವಾರು ಅವತಾರಗಳು ಅನಾವರಣಗೊಂಡವು. ಅಲ್ಲದೆ ಪ್ರೌಢಶಾಲೆಯ ಮಕ್ಕಳು ಮಹಾಭಾರತದಲ್ಲಿ ನಡೆದ ಕೃಷ್ಣ ಸಂಧಾನ, ಪಗಡೆಯಾಟ, ಕುರುಕ್ಷೇತ್ರ ಯುದ್ಧಕ್ಕೆ ಸಹಾಯ ಮಾಡುವಂತೆ ಭೀಮ ಅರ್ಜುನರು ಕೂರುವ ಪ್ರಸಂಗಗಳು ಸೇರಿದಂತೆ ಮಹಾಭಾರತ ಹಲವಾರು ಚಿತ್ರಣಗಳನ್ನು ಪ್ರದರ್ಶನ ಮಾಡುವ ಮೂಲಕ ಪ್ರೇಕ್ಷಕರಿಗೆ ಮಹಾಭಾರತವನ್ನೇ ನೋಡಿದಂತೆ ಭಾಸವಾಗುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಇದಲ್ಲದೆ ಉಗ್ರ ನರಸಿಂಹಾವತಾರ, ಶ್ರೀಕೃಷ್ಣನ ದಶಾವತಾರ, ಚಾಮುಂಡಿ, ದುರ್ಗಾದೇವಿ ಸೇರಿದಂತೆ ನೂರಾರು ದೇವಾನುದೇವತೆಗಳ ಪ್ರದರ್ಶನ ಮಾಡಿಸಿಕೊಟ್ಟರಲ್ಲದೆ ಶ್ರವಣಕುಮಾರ ತಂದೆ ತಾಯಿಯನ್ನು ಕೊಂಡೊಯ್ಯುವ ದೃಶ್ಯಾವಳಿಗಳು ನೋಡುಗರ ಕಣ್ಮನ ಸೆಳೆಯಿತು.
ನಡುವೆ ಆಟ ಶುರುವಾಗುತ್ತದೆ. ಶಕುನಿ ಪಗಡೆ ಆಟದಲ್ಲಿ ಯುಧಿಷ್ಠಿರನನ್ನು ಸೋಲಿಸಲು ದಾಳಗಳನ್ನು ತನ್ನ ಇಚ್ಛೆಯಂತೆ ಉರುಳಿಸುತ್ತಾನೆ. ಯುಧಿಷ್ಠಿರನು ಮೋಸದಿಂದ ತನ್ನ ರಾಜ್ಯ, ತನ್ನ ಸಹೋದರರು ಮತ್ತು ತನ್ನ ಹೆಂಡತಿಯನ್ನು ಪಣವಾಗಿಟ್ಟು ಸೋತು ಹೋಗುತ್ತಾನೆ. ನಂತರ ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸದ ಶಿಕ್ಷೆಯಾಗುತ್ತದೆ. ಈ ಸನ್ನಿವೇಶವು ಮಹಾಭಾರತದ ಒಂದು ಪ್ರಮುಖ ಘಟ್ಟವಾಗಿದೆ ಮತ್ತು ದುಷ್ಟತನದ ವಿರುದ್ಧ ಧರ್ಮದ ಹೋರಾಟವನ್ನು ಚಿತ್ರಿಸುತ್ತದೆ. ಶಕುನಿಯ ಮೋಸ ಮತ್ತು ಯುಧಿಷ್ಠಿರನ ನಷ್ಟವು ಕಥೆಯಲ್ಲಿ ಮಹತ್ವದ ತಿರುವುಗಳನ್ನು ತರುತ್ತದೆ.
ಆಮೇಲೆ ಅಲ್ವಾ, ಸೋತ್ ಮೇಲೆ ಸೋತ್ ಮೇಲೆ.
ಗೊತ್ತಾಯ್ತನಪ್ಪ? ಅರ್ಥ ಆಯ್ತನಪ್ಪ? ಕೆಲವರಿಗೆ ಅರ್ಥ ಆಯ್ತಾ? ಯಾವಾಗಲೂ ರಾಧೆ ತೋರಿಸ್ತೀನಿ ಇಷ್ಟಪಡೋದು. ಕೃಷ್ಣ ಏನ್ ಮಾಡ್ತಾನೆ? ಲೋಕೋದ್ಧಾರಕ, ಗೊತ್ತಾಯ್ತಾ? ಜಗತ್ತಿನ ಎಲ್ಲ ದೇಶಕ್ಕೆ ಹೋಗ್ತಾನೆ, ಆದ್ರೆ ಕುಟುಂಬದ ಕಡೆ ಗಮನ ಕೊಡಲ್ಲ. ಹಾಗಾಗಿ ಅವಳ ಅದನ್ನ ರಿಕ್ವೆಸ್ಟ್ ಮಾಡಿ, ಆಯ್ತಾ? ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆ. ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನಿರಂತರ ಸವಿಗನಸು. ಯೌವನವು ಕಳೆದ ವಾರ್ಧಕ್ಯದ ಮೊದಲ ಅಂಕಕ್ಕೆ ಕಾಲಿಟ್ಟನಾದರೂ ಆ ಕನಸು ಕನಸಾಗಿಯೇ ಉಳಿದಿರಲಿ. ಮುಂದಿನ ಭೀಷಣ ಯುದ್ಧದಲ್ಲಿ ಮಾನವನಿಗೋಸ್ಕರ ಮಾನವನಿಂದ ಮಾನವನನ್ನೇ ನಾಶಗೊಳಿಸುವೆನು. ನೀನು ಹೋಗು ಪ್ರೇಯಸಿ, ನಾನೇನು ವಿಶ್ರಾಂತಿ ತೆಗೆದುಕೊಳ್ಳುವನು ಡೈಲಾಗ್.
ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಬೈ.
ಶ್ರೀಕೃಷ್ಣ ವೇಷದಲ್ಲಿ ಅವ್ರು ನೋಡೋಕ್ಕೆ ತುಂಬಾ ಚೆಂದ. ಜೊತೆಗೆ ಅವರ ತುದು ನುಡಿಗಳು ಆಡ್ತಾರಲ್ಲ, ಅದು ಇನ್ನೂ ಕೇಳಕ್ಕಂತೂ ತುಂಬಾ ಚೆನ್ನಾಗಿದೆ. ಇವತ್ತು ರಾಮಕೃಷ್ಣ ಗೌಡರು ಮುಕ್ಕೋಡಿ ದೇವ್ರನ್ನ ನಮಗೆ ತೋರ್ಸ್ದಂಗೆ ಮಾಡ್ಕೊಟ್ರು ಎಲ್ಲ. ಅಷ್ಟಲಕ್ಷ್ಮಿ ಇಬ್ಬರದ್ದು ಜನ, ಆಮೇಲೆ ಇವರು ಮಹಾಭಾರತದ ಕೆಲವು ತುಣುಕುಗಳನ್ನ ನಾವು ನೋಡ್ದಂಗೆ ಆಯ್ತು. ಎಲ್ಲ ವೇಷಧಾರಿಗಳು ಇಲ್ಲಿ ಚೆನ್ನಾಗಿ ನೋಡಿದ್ರಂತೂ ಖುಷಿ ಆಗುತ್ತೆ ನೋಡಿದ್ರೆ. ಹಾಗಾಗಿ ಆಮೇಲೆ ರಾಮಕೃಷ್ಣ ಗೌಡರು ಎಲ್ಲ ಸ- ಶಿಕ್ಷಣ ಸಂಸ್ಥೆಯಲ್ಲೂ ಕೂಡ ವಿಭಿನ್ನ ಕಾರ್ಯಕ್ರಮಗಳನ್ನ, ಹತ್ತಾರು ರಚನಾತ್ಮಕ ಕಾರ್ಯಕ್ರಮ ನಡೆಸೋ ಮೂಲಕ ಮಕ್ಕಳಲ್ಲಿ ಸಂಸ್ಕಾರ ಹಾಗೂ ಸಂಸ್ಕೃತಿ ಬಿತ್ತುವಲ್ಲಿ ಸಹಕ ಸಹಕರಿಸುತ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿ ವ್ಯಕ್ತಿತ್ವ ವಿಕಸನಗೊಳ್ಳಲು ಸಹಕಾರಿಯಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸಿ ಎರಡು ಮಾತುಗಳನ್ನು ಧನ್ಯವಾದಗಳು.
ಜೈ ಶ್ರೀಕೃಷ್ಣ ಪರಮಾತ್ಮ ಕಿ ಜೈ! ಶ್ರೀ ಗುರುದೇವ್ ಜೈ! ಶ್ರೀ ಗುರುದೇವ್. ಮಧ್ಯಾಹ್ನ ಎಲ್ಲ ಊಟ ಮಾಡಿದಿರಲ್ಲ? ಹಾ, ನೋಡಿ, ನಾನು ಊಟ ಮಾಡಿಲ್ಲ, ಇಷ್ಟೊಂದು ಸೌಂಡ್ ಬರ್ತೈತೆ. ನೀವು ಊಟ ಮಾಡಿರೋ ಯಾಕೆ ಸೌಂಡ್ ಬರ್ತಾ ಇಲ್ಲ? ಹಾ, ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ, ಶಾಲೆಯ ಶಿಕ್ಷಕರಿಗೆ ವಂದಿಸುತ್ತಾ, ಶ್ರೀ ಬಾಲ ಗಂಗಾಧರನಾಥ ಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ನಾಥ ಸ್ವಾಮೀಜಿಯವ್ರನ್ನ ನೆನಪು ಮಾಡ್ಕೊಳ್ತಾ, ಹಾಗೆ ನಮ್ಗೆ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ. ಶಾಲೆಗಳಿಗೆ ರಾಮಕೃಷ್ಣೇಗೌಡರು ನಮ್ಗಳನ್ನ ಆಹ್ವಾನ ಮಾಡಿ, ಎಲ್ಲೋ ಕೂತಿದ್ದವ್ರನ್ನ ಏ ಇಲ್ಲ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಹೇಳಿ ಹೇಳಿ ಅಲ್ಲಿ ನಮ್ಗೆ ಅಷ್ಟೇ ಇಷ್ಟ ಸ್ವಲ್ಪ ಮಾತಾಡೋದನ್ನ ಕಲ್ಸ್ಕೊಟ್ಟಂತ ಗುರುಗಳು. ನಮಗೂ ಮಾತಾಡೋದು ಬರಲ್ಲ, ಏನೋ ಅವ್ರು ಕಳ್ಸಿರೋದನ್ನ ಒಂದೆರಡು ಮಾತಾಡ್ಬೇಕು ಅಂತ ಬಂದಿದ್ವಿ. ಇಲ್ಲಿ ಬಂದ್ಮೇಲೆ ಪಾಂಡವಪುರದಲ್ಲಿ ಒಂಥರ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೀತು, ತುಂಬಾ ಖುಷಿ ಆಯ್ತು. ಹಾಗೆ ಚಿನಕುರಳಿ ಶಾಲೆಯಲ್ಲೂ ಇದೇ ರೀತಿ ನಡೀತು. ಅಲ್ಲಿಗಿನ್ನ ಅಲ್ಲಿ ಇನ್ನೊಂದ್ ಸ್ವಲ್ಪ ಚೆನ್ನಾಗಿತ್ತು. ಕೆ ಆರ್ ಪೇಟೆಗೆ ಬಂದ್ಮೇಲೆ ನೋಡೋದಕ್ಕೆ ಒಂದು ಅದ್ಭುತ, ಕಣ್ಣೇ ಸಾಲಿಲ್ಲ, ಆ ರೀತಿ ಅದ್ಭುತವಾಗಿತ್ತು ಮಕ್ಕಳ ಪ್ರದರ್ಶನ ಇರ್ಬೋದು.
ಆ ಶ್ರೀಕೃಷ್ಣನ ಅವತಾರದಲ್ಲಿ ಮಕ್ಕಳುಗಳು ಹೆಂಗೆ ಕಾಣಿಸ್ತಾ ಇದಾರೆ ಅಂದ್ರೆ ಆ ಚಿನ್ನದ ಗೊಂಬೆಗಳು, ತುಂಬಾ ಖುಷಿ ಆಯ್ತು. ಹಾಗೆ ಮಕ್ಕಳುಗಳು ಎಷ್ಟೊತ್ತಲ್ಲಿ ಎಲ್ಲಿ ಮನೆ ಮನೇಲೇ ರೆಡಿ ಆಗಿರೋದ, ಸ್ಕೂಲಿಗೆ ಬಂದು ರೆಡಿ ಆಗಿರೋದ? ನೀವು ಮನೇಲಿ ರೆಡಿ ಮಾಡ್ಕೊ ಬಂದಿರೋದ? ಅಪ್ಪ ಅಮ್ಮದಿರೋ ಅದೇನು ಹೆಂಗ್ ರೆಡಿ ಮಾಡಿ ಎಷ್ಟು ತಾಳ್ಮೆ ಕೊಟ್ಟು ಆ ಮಕ್ಳುಗಳಿಗೆ ಆ ಡ್ರೆಸ್ಗಳನ್ನ ಹುಡುಕಿ ಆ ಒಂದೊಂದು ಆ ಒಂದು ಶ್ರೀಕೃಷ್ಣನ್ಗೆ ಏನೇನ್ ಬೇಕು ಮತ್ತೆ ರಾಧೆಗೆ ಏನೇನ್ ಬೇಕು ಅದನ್ನೆಲ್ಲ ಒದಗಿಸಿ ಈ ರೀತಿ ಬಂಗಾರಗಳು ಕಾಣೋ ತರ ಕಾಣಿಸ್ಕೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಕೂತಿದ್ದಾರೆ ನೋಡಿ. ಸ್ವಲ್ಪನೂ ಬೇಜಾರ್ ಮಾಡ್ಕೊಂಡು ಬೆಳಗ್ಗೆ ಬಂದು ಕೂತಿರೋರು ಅಳ್ಳ ಆಡ್ತಾ ಇಲ್ಲ. ಕಾರ್ಯಕ್ರಮ ಇನ್ನ ಮುಂದುವರ್ಸ್ಬೇಕಾ, ಸಾಕು ಅನ್ನಿಸ್ತೈತ? ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಕೋರ್ತಾ, ಹಾಗೆ ಇವತ್ತು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಕೂಡ ಇದೆ. ಯಾರಾದ್ರೂ ಛಾಯಾಗ್ರಾಹಕರಿದ್ರೆ ಅವ್ರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ನನ್ಗೂ ಈ ಸಂದರ್ಭಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ರಾಮಕೃಷ್ಣೇಗೌಡರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.